ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಹೀಗೆ ಸಪೋರ್ಟ್ ಮಾಡಿ ಎಲ್ಲರೂ ಸಹ. ಇವತ್ತು ನಾವು ಅರಸೀಕೆರೆ ಹತ್ರ ಇರೋ ಮಾಲೇಕಲ್ ತಿರುಪತಿಗೆ ಹೋಗ್ತಾ ಇದ್ದೀವಿ. ಮನೇಲಿ ನಾವೆಲ್ಲ ಪೂಜೆ ಮುಗಿಸ್ಕೊಂಡ್ವಿ, ಏಕಾದಶಿ ಅಲ್ವಾ, ಹಂಗಾಗಿ ತಮಟ ಮಾಡಿದ್ವಿ. ತಮಟ ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡಿಕೊಂಡು ನಾವು ಮನೆಯಿಂದ ಎಲ್ಲರೂ ಸಹ ಹೊರಟ್ವಿ. ಇಲ್ಲಿ ಪ್ರಥಮ ಏಕಾದಶಿ ಸ್ಟಾರ್ಟ್ ಆಗಿ 3 ದಿನವರೆಗೂ ಬೆಟ್ಟಕ್ಕೆ ಓಪನ್ ಇರುತ್ತೆ. ಅಲ್ಲಿ ಪೂಜಾರಿ ಇರ್ತಾರೆ, ಇಲ್ಲಾಂದರೆ ಶನಿವಾರ ಶನಿವಾರ ಮಾತ್ರ ಇರ್ತಾರೆ. ಆ ಶ್ರಾವಣದಲ್ಲೂ ಸಹ ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಇವಾಗ ಜಾತ್ರೆ ಇರುತ್ತೆ, ಅಂದರೆ ತೇರೆಳಿತಾರೆ ಆಷಾಢ ಇದು ದಿನ, ಅಂದರೆ ಪ್ರಥಮ ಏಕಾದಶಿ ತೇರು ಅಂತ ಹೇಳಿ ತೇರೆಳಿತಾರೆ. ಇಲ್ಲಿ ತುಂಬ ಚೆನ್ನಾಗಾಗುತ್ತೆ. ಅರಸೀಕೆರೆ ಅಂದರೆ ಹಾಸನ ತಾಲೂಕಿಗೆ ಇದು ದೊಡ್ಡ ದೇವರು, ಅಂದರೆ ಅಷ್ಟು ಭಕ್ತಾದಿಗಳು ಬರ್ತಾರೆ, ಅಷ್ಟು ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ. ಈ ಜಾತ್ರೆಗೆ ನಾವು ಯಾವತ್ತೂ ಸಹ ಬೆಟ್ಟ ಹತ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಎಲ್ಲರೂ ಸಹ ಊರಿಂದ ಹೋಗ್ತಾ ಇದ್ದೀವಿ. ಮತ್ತು ತಿಪಟೂರಿಂದ ಅರಸೀಕೆರೆಗೆ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಅರಸೀಕೆರೆಯಿಂದ ತಿರುಪತಿ ಬೆಟ್ಟಕ್ಕೆ 3.5 ಕಿಲೋಮೀಟರ್ ಆಗುತ್ತೆ. 3.5 ಕಿಲೋಮೀಟರ್ ಆದರೂ ಸಹ ಯಾವುದೂ ಬಸ್ ಫೆಸಿಲಿಟಿ ಇರಲ್ಲ, ಆಟೋ ಮಾಡ್ಕೊಂಡು ಹೋಗಬೇಕು. ಮತ್ತು ನೀವು ಬೆಂಗಳೂರಿಂದ ಬರ್ತೀವಿ ಅಂದರೆ ಬೆಂಗಳೂರಿಂದ ಶಿವಮೊಗ್ಗ ಹೋಗೋ ಬಸ್ಗಳು ಎಲ್ಲ ಸಹ ಅರಸೀಕೆರೆ ಸ್ಟಾಪ್ ಕೊಡ್ತವೆ. ಅರಸೀಕೆರೆಗೆ ಬಂದು ಹೋಗ್ಬೋದು. ಮತ್ತು ಟ್ರೈನ್ಗಳಿದ್ದಾವೆ ತುಂಬ. ಬಸ್ಗೆ ಮತ್ತು ಟ್ರೈನ್ಗೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ ಅರಸೀಕೆರೆಗೆ ತಲುಪಬೇಕು ಅಂತಂದರೆ. ಜಾತ್ರೆ ಟೈಮ್ ಅಂತಂದರೆ ಆಟೋಗಳೆಲ್ಲ ಓಡಾಡ್ತವೆ ತುಂಬ. ಅಂದರೆ ಓನ್ ವೆಹಿಕಲಲ್ಲಿ ಬಂದರೆ ಒಳ್ಳೆಯದು. ನಾವಿಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಾವಿವಾಗ ದೇವಸ್ಥಾನ ಹತ್ರ ಬಂದು ಕೆಳಗಡೆ ಗೋವಿಂದರಾಜ ದೇವಸ್ಥಾನ ಇದೆ, ಶ್ರೀನಿವಾಸ ಮತ್ತು ಪದ್ಮಾವತಿ ದೇವರಿದೆ. ನೋಡಿ, ಇಲ್ಲಿ ನಾಮ ಕಾಣಿಸ್ತಿದೆಯಲ್ಲ ಮತ್ತು ಮೇಲೆ ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ನಾವಿವಾಗ ಹತ್ತಬೇಕಾಗಿರೋದು ಪ್ಲೇಸು ಇದು. ಈ ದೇವಸ್ಥಾನ ಯಾವ ಥರ ಇದೆ ಅಂದರೆ ಕೋಟೆ ಥರ ಇದೆ. ಹಿಂದೆ ನೋಡಿ, ಎಲ್ಲ ಕೋಟೆ, ಫುಲ್ಲು ಸರೌಂಡಿಂಗು ಕೋಟೆ ಥರ ಇದೆ. ನಾವಿವಾಗ ಫಸ್ಟು ಬೆಟ್ಟಕ್ಕೆ ಹತ್ಬಿಟ್ಟು ಆಮೇಲೆ ಕೆಳಗಡೆ ಬಂದು ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಫಸ್ಟು ಮೇಲೆ ಹತ್ತುತ್ತಾ ಇದ್ದೀವಿ. ಸುತ್ತಲೂ ಎಲ್ಲ ಜಾತ್ರೆಗೆ ಏನೇನು ಐಟಮ್ ಬಂದಿದೆ ಅಂತಂದರೆ ಎಲ್ಲ ಆಟ ಸಾಮಾನುಗಳು ಮತ್ತು ಜ್ಯೂಸ್ ಮಾಡೋರು, ಕಬ್ಬಿನ ಜ್ಯೂಸ್ ಮಾಡೋರೆಲ್ಲ ಗಾಡಿಗಳೆಲ್ಲ ನಿಂತಿದ್ದಾವೆ. ಇದು ನಮ್ಮ ಅಜ್ಜಿ ನೋಡಿ, 85 ವರ್ಷ ಹತ್ತತ್ರ ಅಂದ್ಕೊತೀನಿ, 80 ವರ್ಷ ಅಂತೂ ಆಗಿದೆ. ಅಜ್ಜಿ ಫುಲ್ ಹುಮ್ಮಸ್ಸಾಗಿ ನಡೀತಾಯಿದ್ರು. ಅವರು 60 ವರ್ಷ ಆದಮೇಲೆ ಇಲ್ಲಿಗೆ ಬಂದಿದ್ದಾರಂತೆ. ಮದುವೆ ಹೊಸ್ರಲ್ಲೇನೋ ಬಂದಿದ್ದು ನಾನು, ಇವಾಗಲೇ ಬರ್ತಾ ಇರೋದು, ಮತ್ತೆ ಬೆಟ್ಟ ಹತ್ತಾ ಇರೋದು ಅಂತ ಹೇಳ್ತಾಯಿದ್ರು.
ಇವಳು ಒಂದ್ 2 ನಿಮಿಷದ ಕೋಲ್ ತಗೊಂಡು ಹಿಡ್ಕೊಂಡು ಓಡಾಡ್ತಾವಳೆ.
ಇಲ್ಲೆಲ್ಲ ಜಾತ್ರೆದೆಲ್ಲ ಅಂದರೆ ಅಂಗಡಿಗಳೆಲ್ಲ ಹಾಕ್ಕೊಂಡಿದ್ದಾರೆ. ಈ ರೋಡಲ್ಲಿ ಫುಲ್ಲು ಒಂದು ಹತ್ತತ್ರ 1 ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಅಂದರೆ ಕೆಳಗಡೆ ದೇವಸ್ಥಾನದಿಂದ ಮೇಲೆ ದೇವಸ್ಥಾನಕ್ಕೆ. ಈ ಬೆಟ್ಟಕ್ಕೆ ಇನ್ನೊಂದು ಹೆಸರು ಅಮರಗಿರಿ ಬೆಟ್ಟ ಅಂತಲೂ ಕರೀತಾರೆ. ನೋಡಿ ಯಾವ ಥರ ಇದೆ ಇಲ್ಲಿಂದ ನೋಡಿ ವ್ಯೂ ತುಂಬ ಚೆನ್ನಾಗಿದೆ, ವ್ಯೂ ಸೂಪರಾಗಿದೆ. ಅಂದರೆ ತಿರುಪತಿ ಬೆಟ್ಟ ಹತ್ತದಂಗೆ ಆಯಿತು ನಮಗೆ. ಇದು ಚಿಕ್ಕ ತಿರುಪತಿ ಅಂತಲೂ ಕರೀತಾರೆ ಇದಕ್ಕೆ. ತುಂಬ ಚೆನ್ನಾಗಿತ್ತು ಜರ್ನಿ. ಫುಲ್ ಎಲ್ಲ ತಮಾಷೆ ಮಾಡ್ಕೊಂಡೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಮಧ್ಯೆ ಮಧ್ಯ ಮಳೆ ಬರೋದು ಹೋಗೋದು ಮಾಡ್ತಾಯಿತ್ತು. ಇವಾಗ ಮಳೆ ಸ್ಟಾರ್ಟ್ ಆಗ್ತಿದೆ ನೋಡಿ, ಸ್ಟಾರ್ಟ್ ಆಯಿತು. ಫುಲ್ ಗಾಳಿ, ಫುಲ್ ಗಾಳಿ. ಏಕಾದಶಿ ಜಡಿ ಅಂತ ಕರೀತಾರೆ ನಮ್ಮ ಸೈಡು. ಅಂದರೆ ಫುಲ್ ಜಡಿ ಅಂದರೆ ಸ್ವಲ್ಪ ಹೊತ್ತು ಬರುತ್ತೆ ಹೋಗುತ್ತೆ, ಬಿಸಿಲತ್ತತ್ತೆ ಆ ಥರ. ನಮಗೆ ತುಂಬ ಈ ಜರ್ನಿಲಿ ಒಂದು 10 ಸಲ ಆಯಿತು, ಸೋನೆ ಬರೋದು ಹೋಗೋದು ಆ ಥರ ಆಯಿತು. ಇಲ್ಲೆಲ್ಲ ಇಲ್ಲಿ ನೋಡಿ ಎಲ್ಲಿವರೆಗೂ ಹಾಕಿದ್ದಾರೆ ಅಂದರೆ ಆ ತಿರುಪತಿ ಬೆಟ್ಟಕ್ಕೆ ಹೋಗೋ ದಾರಿವರೆಗೂ ಟೆಂಟ್ಗಳು ಹಾಕಿದ್ರು. ಮಧ್ಯಾಹ್ನ ನಮ್ಮ ಅಜ್ಜಿ ಕೋಲು ಮರ್ತು ಬಂದಿದ್ದರು, ಅವ್ರಿಗೆ ನಡೆಯೋಕ್ಕಾಗಲ್ಲ, ಸ್ವಲ್ಪ ಗ್ರಿಪ್ ಬೇಕಲ್ವಾ, ಹಂಗಾಗಿ ಕೋಲು ಬೇಕಾಗಿತ್ತು. ಕೋಲು ಹುಡುಕ್ತಾ ಇದ್ದೀವಿ ಎಲ್ಲಿ ಸಿಗುತ್ತೆ ಅಂತ. ಮನೆಯಿಂದ ತರೋದು ಮರೆತರು ಅಂತ ಹೇಳ್ಬಿಟ್ಟು ಕೋಲು ಹುಡ್ಕೋಕ್ಕೆ ಅಂತ ಹೋಗ್ತಾಯಿದ್ವಿ. ಅಲ್ಲೊಂದು ಕೋಲು ಸಿಕ್ತು, ತೊಗೊಂಡು ಹೊರಟ್ವಿ. ಮತ್ತು ಇಲ್ಲಿ ಇನ್ನೊಂದಂದರೆ ತುಗ್ಲಿ ಸೊಪ್ಪು ಅಂತ ಇದೆ ಇಲ್ಲಿ. ಎಷ್ಟು ಗಿಡ ಇದೆ ಅಂದರೆ ನಾನು ಇದೊಂದು ಸೀಗೆಕಾಯಿಗೆ ಯೂಸ್ ಮಾಡ್ತಾರೆ ತುಗ್ಲಿ ಸೊಪ್ಪು ಮತ್ತು ಚಿಗರೆ ಪುಡಿ ಅಂತಲೂ ಅಂತಾರೆ, ನಾವು ತುಗ್ಲಿ ಸೊಪ್ಪು ಅಂತ ಕರಿತೀವಿ. ಈ ಸೀಗೆ ಪುಡಿಗೆ ಹಾಕೋಕ್ಕೆ ನಾವು ತುಂಬ ಹುಡುಕ್ದೆ ನಮ್ಮ ಮನೆ ಹತ್ರ, ನಮ್ಮ ಅಕ್ಕಪಕ್ಕ ತೋಟದಲ್ಲೆಲ್ಲ ಕೇಳಿದೆ, ಎಲ್ಲ ಒಂದು ಸಿಗಲಿಲ್ಲ. ಅಲ್ಲೆಲ್ಲೋ ಒಂದೇ ಒಂದು ಸಣ್ಣ ಗಿಡ ಇತ್ತು, ಅದನ್ನೇ ಕಿತ್ಕೊಂಡ್ಬಂದಿದ್ದೆ ನಾನು ಸೊಪ್ಪನ್ನ. ಬಟ್ ಇಲ್ಲಿ ಎಷ್ಟು ಗಿಡ ಇದ್ದಾವೆ ಅಂದರೆ ತುಂಬ ನೋಡಿ, ಸುತ್ತಲೂ ಎಲ್ಲ ಅವೇ ಗಿಡ ಇದ್ದಾವೆ. ಸಖತ್ ಗಿಡ ಇದ್ದು ಒಂದಿನ ಬಂದು ತೊಗೊಂಡೋಗ್ಬೇಕು ಅನ್ನಿಸ್ಬಿಡ್ತು, ಅಷ್ಟು ಗಿಡಗಳಿದ್ದಾವೆ. ಇಲ್ಲೊಂದು ದೇವಸ್ಥಾನ ಇದೆ, ಇದು ನಾನ್ ವೆಜ್ ಏನೋ ಮಾಡ್ತಾರಂತೆ. ಇಲ್ಲೊಂದು ಮಂಟಪ ಇದೆ. ಇಲ್ಲಿ ಈ ಕಡೆ ಹೋದರೆ ದೇವಸ್ಥಾನ ಇದೆ. ಬಟ್ ನಾವು ಈ ಕಡೆಯಿಂದ ಹೋಗ್ತೀವಿ ನೋಡ್ವಿ, ಸ್ಟ್ರೈಟ್ ಹೋದ್ವಿ ನಾವು, ಲೆಫ್ಟಿಗೆ ತಿರುಗಿಕೊಳ್ಳಿಲ್ಲ. ಇಲ್ಲಿ ಹೋಗ್ತಾ ಅಲ್ಲೊಂದು ಚಿಕ್ಕ ಗುಡಿ ಇದೆ, ಅಲ್ಲಿ ಏನೋ ಪೂಜೆ ಮಾಡ್ತಾಯಿದ್ರು. ಏನು ಪೂಜೆ ಅಂತ ನಮಗೆ ಗೊತ್ತಾಗಲಿಲ್ಲ. ಅಲ್ಲಿ ಕೇಳೋಣ ಅಂತ ಕೇಳಿದ್ವಿ ನೋಡಿ. ಇಲ್ಲೊಂದು ಚಿಕ್ಕದು ಮಂಟಪ ಥರ ಇದೆ, ಇದು ದೇವಸ್ಥಾನ. ಏನು ಅಂದರೆ ಪ್ರತಿ ವರ್ಷ ಮಾಡ್ತಾರಂತೆ ಅವರು. ಅಂದರೆ ಅಜ್ಜ ಅಜ್ಜಿ ಅಂತ ಏನೋ ಹೇಳಿದ್ರು ನೋಡಿ, ಅವ್ರ ಬಾಯಿಲಿಂದಲೇ ನಾವು ಈ ವಿಚಾರನ ಕೇಳೋಣ ಬನ್ನಿ.
ಏನ್ ದೇವ್ರು ಆಂಟಿ ಇದು? ಏನ್ ದೇವ್ರು?
ಗಿರಿಮೆಟ್ಟಿಗೆ ಕಟ್ಟಿದಾರೆ ಅಜ್ಜ ಅಜ್ಜರು.
ಅಜ್ಜ
ಅಲ್ಲಿ ಗಿರಿಮೆಟ್ಟಿಗೆ ಕಟ್ಟಿದಾರಲ್ಲ, ಐಕೋ ಇರೋದು ಇಲ್ಲಿ.
ಹಾ. ಹೌದಾ?
ನಾವು ವರ್ಷ ವರ್ಷ ಹೆಂಗೆ
ಪೂಜಾರ?
ಪೂಜಾರಲ್ಲ,
ಅವ್ರು ನಡ್ಸ್ಕೊಂಡ್ ಬಂದಿರ್ತಾರೆ.
ಪದ್ಧತಿ ನಡ್ಸ್ಕೊಂಡು.
ಇಲ್ಲೆಲ್ಲ ಐತೆ ಮರ, ಬರೀ ಅದೇ ನೋಡೋದು.
ಚಿಗರೆ ಪುಡಿ ಅಂತ ಅದರ ಹೆಸರು, ಚಿಗರೆ ಪುಡಿ, ಚಿಗರೆ ಪುಡಿ ಅಂತ ಇದು.
ತುಗ್ಲಿ ಸೊಪ್ಪು, ಚಿಗ್ರೆ ಪುಡಿ ಅಂತಾರೆ.
ತಿದ್ಲಿ ತಿದ್ಲಿ ಸೊಪ್ಪು ಬೇಜಾನಿದೆ ಇದೆಲ್ಲ ಮರ ಅಲ್ಲ ಕಣೆ, ಬೇಜಾನ್ ಐತಿ ಇಲ್ಲಿ ಮಸ್ತಾಗಿ.
ಇಲ್ಲೋಡು, ಇಲ್ಲೂ ಐತೆ ಇದು. ಆರಾಮಾಗಿ ಬರ್ತಾ ಕಿತ್ಕೊಂಡು ಹೋಗ್ಬೋದು.
ಅರಸೀಕೆರೆ ಬೆಟ್ಟ
ಈಗ ಫಸ್ಟ್ ದೇವರ ದರ್ಶನ ಮಾಡ್ಕೊಂಡು ಹೋಗೋಣ, ಆಮೇಲೆ ಕಿತ್ಕೊಬರೋಣ.
ನಮ್ದೇ ಇತ್ತು, ನಮ್ದು ಅಲ್ಲ, ನಮ್ದು ಹೊಲದಲ್ಲಿತ್ತು. ಕಡ್ದಾಕಿರ ಹಳೆ ಹಳೆ ಇಲ್ಲೊಂದು ದೇವಸ್ಥಾನ.
ಇಲ್ಲಿಂದಾನೆ ಎತ್ತದು, ಹಿಂಗೆ ಎತ್ತದು, ಹಂಗ್ ಬಂದು ಹಿಂಗೆ ಹಿಂಗೆ ಎತ್ತದು ಅದುವೇ.
ಹಂಗೋಗೊಂದು ಹಂಗ್ ಬರ್ಬೋದು, ಹಂಗಾಸ್ ಬರ್ಬೋದ.
ನಾವು ಬೆಟ್ಟಕ್ಕೆ ಹತ್ತೋ ದಾರಿಗೆ ಬಂದ್ವಿ. ಇನ್ನೇನು ಹತ್ರ ಬೆಟ್ಟ ಹತ್ರ ಹತ್ತಬೇಕು. ಅಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ. ಅಲ್ಲಿ ಪೂಜೆ ಮಾಡ್ತಾರಲ್ಲ ಪೂಜಾರ ಹೆಸರು ಉಮಾಪತಿ ಮೊದಲಿಯಾರ್ ಅಂತ. ಅವರು ರಾಷ್ಟ್ರ ಕ್ರೀಡಾಪಟು ಅವರು. ಇಲ್ಲಿ ಬ್ಯಾನರಲ್ಲಿ ಹಾಕಿದೆ ನಾನು, ಅದನ್ನು ನೋಡಿ ಅಬ್ಸರ್ವ್ ಮಾಡಿದೆ. ಅವರು ಅಂದರೆ ಅವ್ರಿಗೆ 78ನೇ ವಯಸ್ಸು. ಈ ವಯಸ್ಸಲ್ಲೂ ಸಹ ಅವರು ರನ್ನಿಂಗೆಲ್ಲ ಮಾಡಿ ರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಮೆಡಲೆಲ್ಲ ತೊಗೊಂಬಂದಿದ್ದಾರೆ. ನೋಡಿ, ವರಾಹ ಆಂಜನೇಯ ಸ್ವಾಮಿ ಅಂತ ಅವರೇ ಪೂಜೆ ಮಾಡೋದು. ಅವರು ಡೈಲಿ ಸೈಕಲಲ್ಲೇ ಬರೋದಂತೆ, ಡೈಲಿ ಸೈಕಲಲ್ಲೇ ಓಡಾಡೋದು ಇಲ್ಲಿಂದ ಮತ್ತೆ ಮನೆಗೂ ಅಂತ ಹೇಳಿದ್ರು. ನೋಡಿ, ಆಂಜನೇಯ ಸ್ವಾಮಿಗೆ ಇಲ್ಲಿಂದ ಕೈ ಮುಗಿದು ಕರ್ಪೂರ ಹಚ್ಚಿ ನಾವು ಸ್ಟೆಪ್ನ ಸ್ಟಾರ್ಟ್ ಮಾಡಿದ್ವಿ. ಇವ್ರ ಬಗ್ಗೆ ಇನ್ನೊಂದೇನೆಂದರೆ, ಎಷ್ಟು ಈ ಇಳಿ ವಯಸ್ಸಲ್ಲೂ ಇಷ್ಟು ಹುಮ್ಮಸ್ಸಾಗಿ ಅವ್ರು ಮಾತಾಡ್ತಾಯಿದ್ರು ಅಂತಂದರೆ, ಎಲ್ರಿಗೂ ಸಹ ಅಂದರೆ ಮೇಲೆ ಬೆಟ್ಟ ಹತ್ತಬೇಕಾದ್ರೆ ಯಾವುದೇ ರೀತಿ ಪ್ಲಾಸ್ಟಿಕ್ ಎಸಿಬೇಡಿ ಅಂದರೆ ಪರಿಸರದ ಬಗ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು. ಅಕ್ಕಪಕ್ಕ ಎಲ್ಲ ಚೆನ್ನಾಗಿಟ್ಕೊಂಡಿದ್ದಾರೆ. ರಾತ್ರಿ ಎಲ್ಲ ಅಂದರೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ ಅಂದರೆ ಯಾವುದೇ ಏನೂ ಕರಡಿ ಅಥವಾ ಏನೂ ಬರಲ್ವಂತೆ. ಒಂದು 3 ಕರಡಿ ಇದೆ ಅಂತ ಹೇಳಿದ್ರು. ಅಂದರೆ ಅದಕ್ಕೆ ಅವರು ಈ ಪಕ್ಷಿಗಳಿಗೆ, ಕರಡಿಗಳಿಗೆ ಅಥವಾ ಪ್ರಾಣಿಗಳಿಗೆ ಏನೂ ಆಗಬಾರ್ದು ಅಂತ ಪ್ಲಾಸ್ಟಿಕ್ನೆಲ್ಲ ಎಸಿಬೇಡಿ ಅಂತ ಎಲ್ರಿಗೂ ತಿಳುವಳಿಕೆ ಹೇಳ್ತಾಯಿದ್ರು. ಈ ಇಳಿ ವಯಸ್ಸಲ್ಲೂ ಅವರು ಇಷ್ಟು ಚೆನ್ನಾಗಿ ರನ್ನಿಂಗ್ ಎಲ್ಲ ಮಾಡಿ ನಮ್ಮ ಅರಸೀಕೆರೆ ತಾಲೂಕಿಗೆ ಕೀರ್ತಿ ಪತಾಕೆ ಅಂತ ಹೇಳ್ಬೋದು ಅವ್ರನ್ನ. ಇಲ್ಲಿ ದಾಸಪ್ಪದೇರಿದ್ದರು, ಅವರಿಗೆ ದಾಸಪ್ಪ ಶಂಖ ಊದ್ತಾಯಿದ್ರು. ಅವರಿಗೆ ದುಡ್ಡು ಕೊಟ್ಬಿಟ್ಟು ನಾವು ಮೊದಲನೇ ಮೆಟ್ಲು ಹತ್ತಿ ಶುರು ಮಾಡಿದ್ವಿ. ಮೆಟ್ಲು ಹತ್ಬೇಕಾದ್ರೆ ತುಂಬ ಕಡ್ದಾಗೈತೆ, ಹಂಗಾಗಿ ತುಂಬ ಕಷ್ಟ.
ಬೇಡ ಕುಡಿಬೇಡ ಅವನ್ನ.
ನನ್ಗಲ್ಲ, ಅದರ ಆ ನೀರು ಕೊಡು ಬೃಂದ.
ಮಿಕ್ಸಿ ಮಾಡ್ಕೊಂಡು ಕುಡಿಬೇಕು, ಮಿಕ್ಸಿ ಮಾಡ್ಕೊಂಡು.
ಆ ನೀರು ಬೃಂದ, ಆ ನೀರು ಬೇಕಾ?
ಅದು
ಹ್ಞೂ
ಜೋಪ
ಸರಿನಾ?
ಸರಿ.
ಹಾಂ ಹಾಂ, ಆಯ್ತು. ಹ್ಞೂ, ಸರಿ ಸರಿ.
ನಡ್ರಿ, ಸ್ಟಾರ್ಟ್ ಮಾಡ್ರಿ ಫಸ್ಟ್ ಮೆಟ್ಲು. ಕೈ ಮುಗ್ದು ದೇವರಿಗೆ. ಹಾಂ, ಕೈ ಮುಗಿಯಮ್ಮ.
ಮೊದಲನೇ ಮೆಟ್ಲಿಗೆ ನಮಸ್ಕಾರ ಮಾಡಿಕೊಂಡು ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹತ್ತಕ್ಕೆ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿ ಫಸ್ಟು ನಮ್ಮ ಅಜ್ಜಿ ಹೇಳ್ತಾ ಇರೋ ಪ್ರಕಾರ ಇದಕ್ಕೆ ಈ ಥರ ಎಲ್ಲ ಕಂಬಿ ಹಾಕಿ ರೈಲಿಂಗ್ಸ್ ಎಲ್ಲ ಮಾಡಿರಲಿಲ್ವಂತೆ. ಬರೀ ಕಲ್ಲು ಮಾತ್ರ ಅಂದರೆ ಕೆತ್ತಿದ್ರಂತೆ ಸ್ಟೆಪ್ಸ್. ಮುಂಚೆ ಹಾಗೆ ನಡೆಯೋರು, ಇವಾಗ ಸಪೋರ್ಟಿಂಗ್ ಅಂತ ಹೇಳ್ಬಿಟ್ಟು ಈ ಥರ ರೈಲಿಂಗ್ಸ್ ಕೊಟ್ಟಿದ್ದಾರೆ. ಮತ್ತು ಆ ರೈಲಿಂಗ್ಸ್ ಮಧ್ಯೆ ಮಧ್ಯ ಗೋವಿಂದ ನಾಮಾವಳಿನ ಹಾಕಿದ್ದಾರೆ. ಅದನ್ನು ಹೇಳ್ಕೊಂಡು ಹತ್ತಲಿ ಜನ ಹತ್ತೋರು ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದ್ದಾರೆ. ತುಂಬ ಹೇಳ್ಕೊಂಡು ಹೇಳ್ಕೊಂಡು ಹತ್ತರೆ ಆಯಾಸ ಕಮ್ಮಿ ಆಗಲಿ, ದೇವರು ಅವನ ದರ್ಶನ ಕಾಣಲಿ ಅಂತ ಹೇಳಿ ಇದನ್ನು ಹಾಕಿದ್ದಾರೆ. ಹೇಳ್ಕೊಂಡು ಈಗ ತಿರುಪತಿಲಿ ಹೆಂಗೆ ಸಾಂಗ್ ಹೇಳ್ತಾರೆ ಅದೇ ಥರ ಇಲ್ಲಿ ಕೇಳ್ಸಂಗೆ ಹಾಕಿರ್ತಾರೆ ನೋಡಿ ತಿರುಪತಿಲಿ, ಅದೇ ಥರ ಇಲ್ಲಿ ಆ ಥರ ಏನು ಹಾಕಿಲ್ಲ. ಬಟ್ ಇಲ್ಲಿ ನಾಮಫಲಕ ಹಾಕಿದ್ದಾರೆ. ಒಂದೊಂದು ನಾಮವನ್ನು ನಾವು ಹಾಕಿದ್ದಾರೆ. ಅದನ್ನು ಹೇಳ್ಕೊಳ್ತಾ ಹೋಗ್ತಾಯಿದ್ರು ಜನ ಎಲ್ಲ, ಗೋವಿಂದ ಗೋವಿಂದ ಅಂತ ಕೂಗ್ಕೊಂಡು. ತುಂಬ ಚೆನ್ನಾಗಿತ್ತು ಹತ್ತಬೇಕಾದ್ರೆ. ಒಳ್ಳೆ ಹುಮ್ಮಸ್ಸಲ್ಲಿ ಹತ್ತಿದ್ವಿ. ಇಲ್ಲಿ ಮತ್ತು ನಾಗರಕಲ್ಲಿದೆ ಇಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಾಗರಕಲ್ಲು, ದೊಡ್ಡ ನಾಗರಕಲ್ಲು. ಇಲ್ಲಿ ಪೂಜೆ ಮಾಡ್ತಾರಂತೆ ನಾಗರಕಲ್ಲಿಗೆ ಯಾವಾಗಲೂ ಬಂದು. ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸುತ್ತಲೂ ಬೆಟ್ಟ, ಸುತ್ತಲೂ ಬೆಟ್ಟ, ತುಂಬ ಚೆನ್ನಾಗಿದೆ. ಅಯ್ಯ, ವೆದರು ಮಾತ್ರ ಸಖತ್ತಾಗಿತ್ತು. ಕೆಳಗಡೆ ಕೆರೆ ಎಲ್ಲ ಕಾಣಿಸ್ತಾ ಇತ್ತು.
100 ಕಂಪ್ಲೀಟ್ ಅಪ್ಪ.
1100.
ಗೋವಿಂದ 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 ತಿರುಪತಿ ತಿಮ್ಮಪ್ಪ ಗೋವಿಂದ. ಯಾಕಪ್ಪ ಗೋವಿಂದ, ಎಲ್ಲರಿಗೂ ಕಷ್ಟ ಕೊಡಬೇಡ ಗೋವಿಂದ.
ಅಜ್ಜಿ ನೋಡು ಎಷ್ಟು ಹುಮ್ಮಸ್ಸಾಗಿ ಮಾತಾಡ್ತೈತೆ. ಫುಲ್ ಜೋಶ್ ಐತೆ ಅಜ್ಜಿಗೆ. ನಮ್ಮ ಅಜ್ಜಿ ಮಾತಾಡಲ್ಲ, ಹತ್ತುತ್ತೆ.
100 ಮೆಟ್ಲು ಕಂಪ್ಲೀಟ್ ಆಯಿತು. ಇನ್ನೇನು 200 ಮೆಟ್ಲಿಗೆ ರೀಚ್ ಆಗ್ತಾ ಇದ್ದೀವಿ. ಅಂದರೆ ಇವತ್ತು ಸ್ವಲ್ಪ ಕಮ್ಮಿ ಜನ, ಸೋಮವಾರ ಮಹಾ ತೇರಿದೆ, ಹಾಗಾಗಿ ಅವತ್ತಿನ ದಿನ ಕಾಲು ಇಡೋಕ್ಕೂ ಹೆಜ್ಜೆ ಇರಲ್ವಂತೆ. ಅವರೇ ತಳ್ಕೊಂಡು ಹೋಗ್ತಾರೆ, ಮೆಟ್ಲು ಹತ್ತೋದೇ ಬೇಡ ನೀವು, ಅವರೇ ಹತ್ತಿಸ್ತಾರೆ ಅಂತ ಹೇಳ್ತಾಯಿದ್ರು. ಅಷ್ಟು ರಶ್ ಇರುತ್ತಂತೆ. ನಾವು ಭಾನುವಾರ ಬಂದಿರೋದ್ರಿಂದ ಸ್ವಲ್ಪ ಕಮ್ಮಿ ರಶ್ ಇದೆ, ಅಷ್ಟೇನು ರಶ್ ಇಲ್ಲ, ಆರಾಮಾಗಿ ಹತ್ಬೋದು. ನಿಧಾನಕ್ಕೆ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಾವು ಹತ್ಕೊಂಡು ಹೋದ್ವಿ. ಅಮ್ಮಂಗಾಗಲ್ಲ ನೋಡಿ, ಸ್ಲೋಗಿ ಹತ್ತಾರೆ. ಹಂಗಾಗಿ 100 ಕಂಪ್ಲೀಟ್ ಆಯಿತು. ನೋಡಿ ವ್ಯೂಸು ತುಂಬ ಚೆನ್ನಾಗಿದೆ, ತುಂಬ.
ಬೃಂದ, 200. ಎಲ್ಲೈತೆ 200? ಇಲ್ಲ ಐತೆ, ಇಲ್ಲ ಐತೆ. ಈ ಕಡೆ ಬರ್ದವ್ರು ಹತ್ತ ಕಡೆ ಬರಿಬೇಕಾಯ್ತು.
200 ಕಂಪ್ಲೀಟ್ ಮಾಡಿದ್ವಿ. ಇಲ್ಲಿ ಚುರುಮುರಿ ಎಲ್ಲ ಹಾಕ್ತಾಯಿದ್ರು. ಏಕನೂ ನೀವು ಹತ್ತಬೇಕಾದ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದು ನೂರು ನೂರು ಮೆಟ್ಲು ಹತ್ತತ್ರ ಅಂದ್ಕೊತೀನಿ. ಹತ್ತತ್ರನೂ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಕುತ್ಕೊಂಡ್ಬಿಟ್ಟು ಅವರು ಬಜ್ಜಿ ಹಾಕೋದು, ಸೌತೆಕಾಯಿ ಜಾಸ್ತಿ ಇಟ್ಕೊಂಡಿದ್ರು. ಇಲ್ಲೊಂದು ಮಂಟಪ ಇದೆ ನೋಡಿ, ಇದೊಂದು ಮಂಟಪ, ಇದು ಎರಡನೇ ಮಂಟಪ ನಮಗೆ ಸಿಗೋದು. ಫಸ್ಟ್ ಒಂದು ಮಂಟಪ, ಇದು ಎರಡನೇ ಮಂಟಪ ಸಿಗೋದು ನಮಗೆ. ಅಲ್ಲಲ್ಲೇ ಈಗ ನೋಡಿ 300 ಬಂದ್ವಿ ನಾವು ಹಂಗೆ ಹತ್ಕೊಂಡು. ನಮಗೆ ಒಂದು ಯಾವುದೋ ಒಂದು ಸ್ಟೆಪ್ಸ್ದು ನಮಗೆ ಮಿಸ್ ಆಯಿತು. ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ ನಮ್ಮದು 300 ಆದಮೇಲೆ. ಚೆನ್ನಾಗಿತ್ತು. ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ತಿನ್ನೋಕ್ಕೆಲ್ಲ ಸಿಗುತ್ತೆ, ಆರಾಮಾಗಿ ತಿಂದ್ಕೊಂಡು ಹೋಗ್ಬೋದು. ನಮ್ಮಣ್ಣ ರಂಗನಾಥ ಮಲಗ್ದಂಗೆ ಮಲಗಿದ್ದ. ರೆಸ್ಟ್ ತಗೊಂತೀನಿ ಅಂತ ಹೇಳ್ಬಿಟ್ಟು, ರೆಸ್ಟ್ ತಗೋ ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷ ರೆಸ್ಟ್ ತೊಗೊಂಡ್ರು. ನಮ್ಮ ಪಾಪಾರು ಅಂದರೆ ನನ್ನ ತಮ್ಮ, ನಮ್ಮ ಅಜ್ಜಿ, ನನ್ನ ಚಿಕ್ಕ ಮಕ್ಳುಗಳು ಯಾರೂ ಕಾಣಿಸ್ತಿಲ್ಲ. ಎಲ್ಲ ಆಲ್ರೆಡಿ ನಾವು ಹತ್ತತ್ರ ಇನ್ನೂ 300ಲ್ಲಿದ್ದೀವಿ, ಅವ್ರ ಹತ್ತತ್ರ ನಿಯರ್ ಬೈ ದೇವಸ್ಥಾನ ಹತ್ರನೇ ಇರ್ಬೋದೇನೋ ಅವರು. ಅವ್ರು ಹೇಗೆ ನಡೀತಾರೆ ಏನು ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ಳೋಣ ಅಂದರೆ ವಿಡಿಯೋಗೆ ಸಿಗಲಿಲ್ಲ ನಮಗೆ, ಸಿಗಲೇ ಇಲ್ಲ ಬಿಡಿ. ನಾವು ಸ್ಟಾರ್ಟಿಂಗ್ ಸ್ವಲ್ಪ ಅವರು ನೋಡಿದ್ದು ಬಿಟ್ಟರೆ ಅವ್ರು ನಮಗೆ ಕಣ್ಣಿಗೆ ಕಾಣ್ದಂಗೆ ಹತ್ತಿದ್ರು. ಇವಾಗ 500 ಕಂಪ್ಲೀಟ್ ಆಯಿತು. 500 ಕಂಪ್ಲೀಟ್ ಆಯಿತು. ಇವಾಗ ಚೆನ್ನಾಗಿದೆ ವ್ಯೂ ನೋಡಿ, ಎಲ್ಲ ವ್ಯೂಸು ಸೂಪರು.
ಅಜ್ಜಿ ನೋಡಿ ಇನ್ನು ಹೆಂಗೆ ಒಂದೇ ಲೆವೆಲ್ ಹೋಗ್ತಾ ಐತೆ. ಒಳ್ಳೆ ಫುಡ್ ಅವ್ರು ತಿಂದಿರೋದು.
ಶಿವಮೊಗ್ಗದಿಂದ ಇಲ್ಲಿಗೆ ಬಂದ್ರಾ? ಇದಾ? ಹಾಂ, 85 ವರ್ಷ ಅಂದ್ರೆ ಹುಡುಗಾಟನ.
ಹಾಂ, ಎನರ್ಜಿ ಇದೆ ಅಜ್ಜಿಗೆ ಚೆನ್ನಾಗಿ.
ಹ್ಞೂ.
ನಿಮ್ದು ಅವ್ರು ಮೇಡಮರ.
ಅಲ್ಲಿ ಮೇಲ್ಗಡೆ 20 ರೂಪಾಯಿ, ನೀವು 30 ರೂಪಾಯಿ ಹೇಳ್ತೀರಾ.
ಓದ್ಕೊಂಬರೋದು ಪಾಪ ಅವರು.
ಆಮೇಲೆ ಅಕ್ಕ ಇಲ್ಲಿ ಹೋದ್ನಲ್ಲ, ಒಂದು ಸೌತೆಕಾಯಿ
ಹೋಗೋರೆಲ್ಲ.
ಖಾರ ಹಾಕ್ಬೇಡ ಹಾಕ್ಬೇಡ ಅಂತ ಇದು ಮಾಡಿದ್ರು. ಅಲ್ಲಿ ಹೋಗಿ ನೋಡ್ತೀನಿ, ಚಿಲ್ಲರೆ ಇಲ್ಲ.
ಗೋವಿಂದ ಗೋವಿಂದ. ಅವನು ಆ ಕಡೆಗೆ ಬರ್ದವನೆ, ಹೊತ್ತ ಕಡೆಗೆ ಬರ್ದಿಲ್ಲ. 800.
ನಾವು ನೋಡಿದೀವಿ, ಕೆಳಗೆ ಹೋಗಿ ದರ್ಶನ ಮಾಡ್ಕೊಂಡೆ ಮೇಲೆ ಬಂದ್ರೆ ಅದು.
ಬಂದೇ ಬಿಡ್ತು, ಮೆಟ್ಲಿಗೆ ಎಣಿಸ್ಬಾರ್ದು. ಗೋವಿಂದ ಕೊಟ್ಬಿಟ್ಟಾನೆ.
ಅಲ್ಲ, ಇಲ್ಲಿ ಎಲ್ಲೂ ನಾನ್ ಸ್ಟಾಪ್ ಆದಂಗೆ ಹೋಗೋರ ಏನಪ್ಪ ಇವರು? ಅಯ್ಯಯ್ಯಪ್ಪ.
ಸ್ಟಾಪ್ ಸ್ಟಾಪ್ ಮಾಡ್ಕೊಂಡು ಹೋಗ್ಯಾರೆ.
ಅಲ್ಲ, ಇಲ್ಲಿ ನೋಡಲಿ, ಅಜ್ಜಿನೂ ಕಾಣಲ್ಲ.
ಇಲ್ಲ ಬಿಡಿ, ಯಾವಾಗಲೂ.
ಬೇಕಾದ್ರೆ ನಾನ್ ಸ್ಟಾಪಲ್ಲಿ ಹೋಗ್ಯಾರೆ.
ಆಮೇಲೆ ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿಂದ ನೋಡಿವಿ ನಾವು.
ಫೋನ್ ಮಾಡು ನೋಡೋಣ.
ಅಜ್ಜಿ ನಾನ್ ಸ್ಟಾಪಲ್ಲಿ ಹೋಗ್ಯಾರೆ.
ಕಾಂಪೌಂಡ್ ಏ ಬಂದ್ರೆ ಕೂಗಿವು.
ಹಾಂ, ತಲುಪೈತಂತ ಫೋನ್ ಮಾಡ್ರಿ.
ಅವಾಗಲೇ ಫೋನ್ ಮಾಡೋನೆ, ಫೋನ್ ಮಾಡೋಳೆ, ಹೋಗಿದೀವಿ ಅಂತ ಅವಾಗ್ಲೂ. ನಾವು 400 ಮೆಟ್ಲಿದ್ದಾಗ ಎಲ್ಲೋ ಏನು ಸುಳ್ಳು.
ಹೋಗೋರಿ.
400 ಮೆಟ್, ನಾವು 400 ಮೆಟ್ಲಿದ್ದಾಗ ಎಲ್ಲೋ ಇದಾವ ಸುಳ್ಳು.
ಮೇಲೆ ಹತ್ತಿಸೋಣ. ಇಲ್ಲಿ ಆಂಜನೇಯನ ಬಂಡೆ.
ಇಲ್ಲಿ ನಮ್ಮ ಅಮ್ಮಂಗೆ ಕದ್ರಲ್ಲಿ ಹಾಕಿದಂತೆ ನಾವು.
ಎಷ್ಟು ನಮ್ಮ ಹಾಕಿರ?
ಅಲ್ಲ, ಲೋಕೇಶ್ ಹಾಕ್ಸಿದಂತೆ. ಏನು ಚಿಂಕಡಲ್ಲಿ ಒಂದು 2 ಎಕರೆ ಜಮೀನು ಬಿಟ್ಕೊಡ್ರೆ ಹೇಳ್ತೈತಿ. ಕದ್ರಲ್ಲಿ ನಾವು ಹಾಕ್ಸ್ಕೊಂಡ್ರೆ ಮುಗೀತಪ್ಪ.
ಇಲ್ಲ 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 ಇಲ್ಲ.
ಅಂತೂ ಇಂತೂ 1100 ಮೆಟ್ಲು ಕಂಪ್ಲೀಟ್ ಮಾಡಿಕೊಂಡು ನಾವೆಲ್ಲ ಮೇಲೆ ಬಂದ್ವಿ. ಮೇಲಿಂದ ವ್ಯೂ ನೋಡಿ ಈ ಥರ ಕಾಣಿಸ್ತಿದೆ. ನಾನು ಯೂಟ್ಯೂಬ್ ಬ್ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಯಾಕೋ ಆಯ್ ಅಂತ ಹೇಳ್ಬಿಡ್ತಾಯಿದ್ರು ಎಲ್ಲ ಹುಡುಗರುಗಳು. ಗೋವಿಂದ ಗೋವಿಂದ ಆಯ್ ಅಂತ ಹೇಳಿದ್ರು. ಇದು ನೋಡಿ, ಇಲ್ಲಿಂದ ಜೇನುಕಲ್ ಬೆಟ್ಟ ಕಾಣಿಸ್ತಿದೆ. ಝೂಮಲ್ಲಿ ಮಾಡ್ತಿದ್ದೀನಿ ನೋಡಿ, ಸ್ವಲ್ಪ ವೈಟ್ ಕಾಣಿಸ್ತಿದೆಯಲ್ಲ ಅದೇ ಚಿಕ್ಕದು. ನಾವು ದೇವಸ್ಥಾನ ಹತ್ರ ಇದ್ದಾಗ ಎರಡು ಕೋತಿಗಳು ಅಲ್ಲಿ ಅವಚ್ಕೊಂಡು ಮಲಗಿದ್ದು. ಪ್ರಕೃತಿ ವ್ಯೂನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅವೆರಡು ಮಲ್ಕೊಂಡಿರೋದಂತೂ ತುಂಬ ಚೆನ್ನಾಗಿತ್ತು. ಎಲ್ಲ ನೋಡಿ ಎಲ್ಲ ಫೋಟೋ ತಗೊತಾ ಇದ್ರು. ನಾನು ಒಂದು ವಿಡಿಯೋ ತೊಗೊಂಡೆ, ಚೆನ್ನಾಗಿದೆ ನೋಡಿ. ಇದೇ ದೇವಸ್ಥಾನ. ಇಷ್ಟು ಮೆಟ್ಲು ಹತ್ತಿದ್ರೆ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತೀವಿ. ದೇವಸ್ಥಾನ ಒಳಗಡೆ ಫೋಟೋ ತೆಗಿಯಂಗಿಲ್ಲ ಅಂತ ಹಾಕಿದ್ದಾರೆ. ಬಟ್ ಏನೂ ಅನ್ನಲಿಲ್ಲ, ತಗೋಬೋದಾಗಿತ್ತು. ಎಲ್ಲರಿಗೂ ನಿಮಗೆ ತೋರಿಸ್ತೀನಿ ನೋಡಿ. ಫೋಟೋಸ್ ಎಲ್ಲ ವಿಡಿಯೋಸ್ನ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಅಂದರೆ ಇಷ್ಟು ಹೈಟಲ್ಲಿ ಇಂಥ ಪ್ರಕೃತಿ ಮಡಿಲಲ್ಲಿ ಇಂಥ ದೇವಸ್ಥಾನ ಇರೋದು ನಮಗೆ ಖುಷಿ ಆಗುತ್ತೆ. ಅದು ಹಾಸನ ಡಿಸ್ಟಿಕ್ಕು ಅರಸೀಕೆರೆ ತಾಲೂಕಲ್ಲಿ. ನಾವು ತಿಪಟೂರು ತಾಲೂಕಾರಾದ್ರೂ ಇಲ್ಲಿಗೆ ಬರಬೇಕು. ನಮ್ಮ ಮನೆ ದೇವರು ತಿರುಪತಿ ಆಗಿರೋದ್ರಿಂದ ದೊಡ್ಡ ತಿರುಪತಿಗೆ ಹೋಗಲಿಲ್ಲ ಅಂದರೆ ಚಿಕ್ಕ ತಿರುಪತಿ ಅಂತ ಕರೆಯೋದ್ರಿಂದ ನಾವು ಇಲ್ಲಿಗೆ ಬರ್ತೀವಿ. ಇಲ್ಲಿ ಪದ್ಮಾವತಿ ಶ್ರೀನಿವಾಸ ದೇವರಿದೆ. ಇಲ್ಲಿ ಜಾಸ್ತಿ ಏನು ಪೂಜೆ ಮಾಡಲ್ಲ, ಅಭಿಷೇಕ ಅಷ್ಟೇ ಮಾಡೋದು.
ಪ್ರತಿ ಶನಿವಾರ ಮಾಡ್ತಾರೆ. ತಿಮ್ಮಪ್ಪ ನಾಯಕ ಅಂತ ಪಾಳೆಗಾರರು ಇರ್ತಾರೆ, ಅವರು ಇದನ್ನು ಪ್ರತಿಷ್ಠಾಪನೆ ಮಾಡಿರೋದು. ಇಲ್ಲಿ ಎಲ್ಲ ಕಾಲು ತೊಳ್ಕೊಂಡು ನಾವು ಹೋಗ್ತಾ ಇದ್ವಿ. ಇದು ನೋಡಿ, ಮೀನಿನ ಸಿಂಬಲ್ ಇದೆಯಲ್ಲ, ಇದು ಮೀನಿನ ಸಿಂಬಲ್ ಇರೋದೇನಂತಂದರೆ ಇಲ್ಲಿ ನೀರಿದೆ ಅಂತ ಅರ್ಥ ಅಂತೆ. ನಮಗೂ ಗೊತ್ತಿಲ್ಲ, ಹೇಳಿದ್ರು. ಹಂಗಾಗಿ ಆ ಥರ ಸಿಂಬಲ್ ಇದ್ದರೆ, ಮೀನು ಸಿಂಬಲ್ ಇದ್ದರೆ ನೀರಿರುತ್ತೆ ಅಂತ ಅರ್ಥ ಅಂತೆ. ಈ ದೇವಸ್ಥಾನನ ಕಟ್ಟಿ 700ರಿಂದ 800 ವರ್ಷ ಆಗಿದೆ. ತುಂಬ ಹಳೇ ದೇವರು. ನೋಡಿ, ಇವಾಗ ನಾವು ಬಂದು ತಲುಪಿದ್ವಿ. ಇದೊಂದು ಮಂಟಪ ಥರ ಇದೆ. ಏನು ಅದರಲ್ಲೇನು ಏನೂ ಇಲ್ಲ, ಪಾಳು ಬಿದ್ದಿದೆ ನೋಡಿ. ಈಗ ಆಲ್ರೆಡಿ ನನ್ನ ತಮ್ಮ ಮತ್ತು ನಮ್ಮ ಅಜ್ಜಿ, ನಮ್ಮ ಮಕ್ಕಳು, ಅಣ್ಣನ ಮಗಳು ಎಲ್ಲ ಆಲ್ರೆಡಿ ದರ್ಶನ ಮಾಡಿಕೊಂಡು ಆರಾಮಾಗಿ ತಿರುಗಾಡ್ತಿದ್ದಾರೆ ನೋಡಿ. ಆಲ್ರೆಡಿ ಬಂದಿದ್ದಾರೆ ನೋಡಿ ಇವರೆಲ್ಲ. ನೋಡಿ, ಇವ್ರದ್ದೆಲ್ಲ ದರ್ಶನ ಆಗಿದೆ. ನಾವಿವಾಗ ದರ್ಶನ ಮಾಡಬೇಕು. ಒಳಗಡೆ ಕಾಯಿ ಹೊಡಿಯಲ್ಲ ಅಂತಂದರು. ಹಂಗಾಗಿ ಇವಾಗ ನಾವು ಈಚೆನೆ ಕಾಯಿ ಹೊಡ್ಕೊಂಡು ಒಳಗಡೆ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಶ್ರೀನಿವಾಸಂಗೆ ಅವಲಕ್ಕಿ ನೈವೇದ್ಯ ಪ್ರಿಯವಾದದ್ದು. ಹಂಗಾಗಿ ಅಲ್ಲಿ ಅವಲಕ್ಕಿ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿದ್ದಾರೆ. ಇವರು ಆಲ್ರೆಡಿ ಬೇಗ ತಲುಪಿರೋದ್ರಿಂದ ನಮಗೆ ಖುಷಿ ಆಯಿತು. ಎಷ್ಟು ಬೇಗ ಮಕ್ಕಳುಗಳು ಪಟ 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 ಖುಷಿಯಾಗಿ ದೇವಸ್ಥಾನ ಬಂದು ತಲುಪಿದ್ದಾರೆ. ಈಗೊಂದು ಮಂಗಳಾರತಿ ಆಗ್ತಿದೆ. ಪೂಜೆ ಎಲ್ಲ ಮುಗೀತು, ದೇವ್ರ ದರ್ಶನ ಆಯಿತು. ಈ ಲಾಸ್ಟು ಒಂದು 4 ಗಂಟೆ ಏನೋ ಪೂಜೆ ಇದೆ ಇನ್ನೊಂದು ಅಂತ ಹೇಳ್ತಾಯಿದ್ರು. ನೋಡಿ, ದೇವ್ರನ್ನ ಎಲ್ಲ ಕಣ್ ತುಂಬ್ಕೊಂಡ್ವಿ. ಇದು ಪದ್ಮಾವತಿ, ಶ್ರೀನಿವಾಸ ಪದ್ಮಾವತಿ ದರ್ಶನ ತಗೊಂಡು ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಪಲಾರ ತಗೊಂಬಂದಿದ್ವಿ ನಾವು. ಅಂದರೆ ಹೆಸ್ರು ಕಾಳು ಮತ್ತು ಮಾವಿನ ಹಣ್ಣು ಮತ್ತು ಹೀಗೆ ಹಣ್ಣುಗಳೆಲ್ಲ ತೊಗೊಂಬಂದು ಎಲ್ಲ ತಿಂದ್ಕೊಂಡು ನಾವು ದರ್ಶನ ಮುಗಿಸ್ಕೊಂಡು ಕೆಳಗಿಳಿದ್ವಿ. ಕೆಳಗಡೆ ಅದು ಇನ್ನು ಇನ್ನೊಂದು ಪಾರ್ಟ್ ವಿಡಿಯೋ ಆಗಿ ನಿಮಗೆ ಇನ್ನೊಂದು ಪಾರ್ಟ್ 2 ವಿಡಿಯೋ ಆಗಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈಗ ದೇವ್ರ ದರ್ಶನ ಆಯಿತು. ಎಲ್ಲ ದರ್ಶನ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಟೈಪು, ನಾವು ಊಟ ಏನೂ ತರಲಿಲ್ಲ, ಲಗೇಜ್ ಹೊತ್ಕೊಂಬರ್ಬೇಕಾಗತ್ತೆ ಅಂತ ಅದೇ ಹೆಸ್ರು ಕಾಳು ತೊಗೊಂಡಿದ್ವಿ, ತಿಂದ್ಬಿಟ್ಟು.
ಶ್ರೀನಿವಾಸ.